ಆಮೇಲೆ ಯೂಝರು ನಿಂತು ಬಿಟ್ಟಿರಲ್ಲ ಆಂ ಮಂದಿ ಅಡ್ಡಾಡಕ್ಕಾರೆ ಬಿಡ್ತಿರಲಿ ಎಲ್ಲಾರ್ನೂ ಹಾಂ ಇಲ್ಲೇ ಮಾಡಲ್ಲೇ ಡ್ರೆಸ್ ಮೇಲೆ ಮಾಡ್ಬಾರ್ದ ಡ್ರೆಸ್ ಮೇಲೆ ಮಾಡ್ಕೊಡ್ರಿ ಏ ಹೇಳ್ತಾರೆ ಆ ಜಗದ್ ಗುಳ್ಗಿ ಮಾಡ್ಬಾರ್ಲೆ ಡ್ರೆಸ್ ಮೇಲೆ ಗುಚ್ಚಿನ ಅಪ್ಪಜಿ ಮಾಡಕ್ಕೆ ತಪ್ಪು ಏನ ಅಂತ ಸಾಮೆಲ್ಲ ನಮ್ದು ಏನಾಯ್ತು ಲೈವ್ ಲೈವ್ ಸಾಂಬು ಅದೀವಿ ನಾವು ಕರೆಕ್ಟನ್ನ ಸೆಲೆಕ್ಟ್ ಮಾಡಿ ಇನ್ನ ಆದ್ರೆ ನಮಸ್ಕಾರ ಮಾಡ್ಬಾರ್ದು ಹೋಗ್ಲೇ

ಅವ್ನ್ ಬ್ಯಾರ ಇಟ್ಟು ಮನೆಯಾಗ ನಾ ಏನ್ ಕೊಟ್ಟಿರ್ತೀನಿ ಯಾವಾಗ ಕೊಟ್ರು ಕೊಟ್ರೂ ತೆಗೆದಿಡ್ರಿ ಒಂದ್ ಆಸ್ತಿ ಆಕತ್ ಮಕ್ಕಳ ನಿಮಗ ಮತ್ತೆ ನಿಂತು ಬಿಟ್ರಲ್ಲ ಮಂದಿ ಅಡಾಟಕರ ಬಿಡ್ತಿರ್ಲಿ ಎಲ್ಲಾರು ಇಲ್ಲ ಮಾಡಲಿ

ಖರ್ಚ್ ಮಾಡಬೇಡ್ರಿ ಮತ್ತೆ ಖರ್ಚು ಮಾಡಿದ್ರೆ ನೋಡಿ ಯೂಜು ಅವ್ನ್ ಬ್ಯಾರೆ ಇಟ್ಟು ಮನ್ಯಾಗ ನಾ ಏನ್ ಕೊಟ್ಟಿರ್ತೀನಿ ಯಾವಾಗ ಕೊಟ್ರು ಅವ್ನ ತಂದ್ ಇಡ್ರಿ ಒಂದ್ ಆಸ್ತಿ ಆಕತ್ ಮಕ್ಳ ನೀವು ಮತ್ತೇನ್ ಲೇನ್ ಅಲ್ಲೇ ಯೂಸೂರು ನಿಂತ ಬಿಟ್ಟಿರಲ್ಲ ಆ ಮಂದಿ ಅಡ್ಡಾಡಕರ ಬಿಡ್ತಿರ್ಲಿ ಎಲ್ಲಾರು ಹಾ ಇಲ್ಲ ಮಾಡಲ್ಲ ಡ್ರೆಸ್ ಮೇಲ್ ಮಾಡಬಾರ್ದ ಡ್ರೆಸ್ ಮೇಲೆ

ಅವ್ನು ಬ್ಯಾರೆ ಇಟ್ಟು ಮನೆಯಾಗ ನಾ ಏನು ಕೊಟ್ಟಿರ್ತೀನಿ ಯಾವಾಗ ಕೊಟ್ಟರು ಅವ್ನು ತೆಗೆದು ಇಡ್ರಿ ಒಂದು ಆಸ್ತಿ ಆಕತ್ತೆ ಮಕ್ಕಳ ನೀವು ಮತ್ತೆಲ್ಲೇ ಡೋಮ್ ನನ್ನ ಮಗ ಬರೋದ ಹಂಗಲ್ಲೇ ಈಸರು ನಿಂತ್ ಬಿಟ್ರಲ್ಲ ಮಂದಿ ಅಡ್ಡಾಡಕಾರ ಬಿಡ್ತಿರ್ಲಿ ಎಲ್ಲಾರು ಹಾ ಇಲ್ಲ ಮಾಡಲ್ಲ

ಖರ್ಚು ಮಾಡಬೇಡ್ರಿ ಮತ್ತೆ ಖರ್ಚು ಮಾಡಿದ್ರೆ ಹೊತ್ತಿಲ್ಲ ನೋಡಿ ಸರ್ ಅವ್ನು ಬ್ಯಾನ್ ಇಟ್ಟು ಮನೆಯಾಗ ನಾ ಏನು ಕೊಟ್ಟಿರ್ತೀನಿ ಯಾವಾಗ ಕೊಟ್ಟರು ಅವ್ನು ತೆಗೆದು ಇಡ್ರಿ ಒಂದು ಆಸ್ತಿ ಆಗತ್ತೆ ಮಕ್ಕಳ ನೀವು ಮತ್ತೆಲ್ಲೇ ಟೂಮ್ ನನ್ನ ಮಗ ಬರೋದ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ